ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಾವು ಭಾಳ ಏರಾಕತೈತ್ರಿ ಚುನಾವಣೆದ. ಬಿಸಿಲಿನ ಕಾವು ಹೆಂಗೆ ಏರಾಕತೈತಿರಲ್ಲ ಹಂಗೆ ಚುನಾವಣಾ ಕಾವು ಏರಾಕತೈತ್ರಿ. ಈಗ ನಾ ಸಮೀಕ್ಷೆ ಮಾಡ್ಕೋತ ಮಾಡ್ಕೋತ ಎಲ್ಲಿ ಹೋದ್ ನೋಡ್ರಿ, ತೇರದಾಳ ಬಾಗಲಕೋಟೆ ಜಿಲ್ಲಾ ತೇರದಾಳ ಬಹಳ ಮಹತ್ವವಾದ ಕ್ಷೇತ್ರ. ಅಲ್ಲಿ ಭುಗಿಲೆದ್ದ ಆಕ್ರೋಶ ಎದ್ದೈತಿ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಉಮಾಶ್ರೀ ಹಠಾವ್ ತೇರದಾಳ ಬಚಾವ್ ಅನ್ನಕತ್ತಾರ್ರಿ. ಅಂಥದ್ದೇನು ಮಾಡ್ಯಾಡ್ರಿಪ್ಪ ಉಮಾಶ್ರೀ ತೇರದಾಳ ಮತಕ್ಷೇತ್ರದವ್ರಿಗೆ? ಏನಾರೇ ಮಾಡಿರ್ಬೇಕಿರಲ್ಲ, ಅದಕ್ಕೆ ಅಷ್ಟು ಭುಗಿಲೆದ್ದಾರಲ್ರಿ. ಹಂಗಾದ್ರೆ ಅಲ್ಲಿ ಹತ್ತರಿಂದ ಹನ್ನೆರಡು ಆಕಾಂಕ್ಷಿಗಳು ಅದಾರ. ಆ ಹತ್ತು ಹನ್ನೆರಡು ಆಕಾಂಕ್ಷಿಗಳು ಎಲ್ಲರೂ ಕುಡ್ಕೊಂಡು ಇವತ್ತು ಉಮಾಶ್ರೀ ಕೊಡಬೇಡ್ರಿ. ಕೊಟ್ರೆ ನಮಗೆ ಹನ್ನೆರಡು ಮಂದಿ ಒಳಗೆ ಯಾರಿಗೆ ಬೇಕಾದವ್ರು ಕೊಡ್ರಿ, ನಾವು ಎಲ್ಲರೂ ಸೈ ಅಂತೇಳಿ ಜೈ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಉಮಾಶ್ರೀ ಬಗ್ಗೆ ಇಷ್ಟ್ಯಾಕೆ ವಿರೋಧ ಅನ್ನೋದು ಒಂದು ಸ್ವಲ್ಪ ಸಂಕ್ಷಿಪ್ತ ಹೇಳ್ತಾನೆ ಕೇಳ್ರಿ. ಯಾವಾಗ ಎಲ್ಲಿಂದಲೋ ಬಂದು ತೇರದಾಳ ಮತಕ್ಷೇತ್ರದಲ್ಲಿ ಬಂದಾಗ ಇದೇ ತೇರದಾಳ ಕ್ಷೇತ್ರದ ಪುಣ್ಯವಂತ ಜನರು ಮಣಿ ಹಾಕಿ ಆರಿಸಿ ತಂದರು. ಆರಿಸಿ ತಂದ ಮೇಲೆ ಮಂತ್ರಿ ಸಹಿತ ಮಾಡಿದರು. ಎಂಥ ಈ ಬಡ ಕೂಲಿ ಕಾರ್ಮಿಕರು ಇರುವಂಥ ಈ ತೇರದಾಳ ಕ್ಷೇತ್ರದ ಜನತೆ ನಿಜವಾಗಿ ಪುಣ್ಯವಂತ ಜನತೆ. ಯಾರೂ ಒಬ್ಬರು ಶಾಸಕರಾಗಬೇಕು, ನಮ್ಮ ಕ್ಷೇತ್ರದಿಂದ ಒಂದು ಮಂತ್ರಿ ಆಗಬೇಕು. ಎಷ್ಟೊಂದು ಹೃದಯವಂತಿಕೆಯಿಂದ ಶಾಸಕ ಮಾಡಿ ಮಂತ್ರಿ ಆದ್ರೆ ಅವರು ಆ ಮಂತ್ರಿ ಆದಮೇಲೆ ಶಾಸಕ ಆದಮೇಲೆ ಅದು ಅದು ತೇರದಾಳ ಜನತೆಯ ಋಣ ತೀರಿಸ್ಬೇಕಲ್ರಿ ಉಮಾಶ್ರೀ ಅವರು. ಆದರೆ ಜನ ಹೇಳ್ತಾರೆ ಉಮಾಶ್ರೀ ಅವರು ಏನೂ ಕೆಲಸ ಮಾಡಿಲ್ಲ, ಅವರು ಎಲ್ಲ ಇಲ್ಲಿ ಮಾಡಿದ್ದೆಲ್ಲ ಅಸ್ತವ್ಯಸ್ತ ಆಗಿ ಹೋಗೈತಿ, ಜನ ಆಕ್ರೋಶದ್ದಾರ. ಹಂಗಾದ್ರೆ ಉಮಾಶ್ರೀ ಕೊಟ್ರೆ ಠೇವಣಿ ಕಳಿತು ಅಂತಾರೆ. ಯಾರಂತಾರ್ರಿ? ಅದೇ ಪಕ್ಷದ ಕಾಂಗ್ರೆಸ್ ಕಾರ್ಯಕರ್ತರಂತಾರ. ಇವತ್ತು ತೇರದಾಳದಲ್ಲಿ ಬೀದಿ ಬೀದಿಯಲ್ಲಿ ಆಕ್ರೋಶ ಎದ್ದೈತಿ, ಟೈರ್ ಸುಟ್ಟು ಪ್ರತಿಭಟನೆ ಮಾಡಾಕತ್ತಾರ, ಅಘೋಷಿತ ಒಂದು ಘೋಷಣೆ ಕೂಗಾಕತ್ತಾರ, ಉಮಾಶ್ರೀ ಹಟಾವೋ ತೇರದಾಳ ಬಚಾವೋ ಅಂತೇಳಿ. ಈಗ ಹತ್ತರಿಂದ ಹನ್ನೆರಡು ಆಕಾಂಕ್ಷಿಗಳಲ್ಲಿ ಪ್ರಮುಖ ಆಕಾಂಕ್ಷಿಗಳು ಪ್ರಸಿದ್ಧ ವೈದ್ಯರದಾರ. ಅದರಲ್ಲಿ ಬೆಳಗಲಿ ಡಾಕ್ಟರು ಪದ್ಮಜೀತ ನಾಡಗೌಡದಾರ, ಕುರೀನ್ ಶೆಟ್ರು ಅದಾರ, ಅನೇಕ ಇನ್ನಿತರರು ಬಹಳಷ್ಟು ಜನ ಅಲ್ಲಿ ಪಂಚಮಶಾಲಿಗೆ ಸೇರಿದಂಥ ಸಿದ್ದು ಕೊಣ್ಣೂರ್ನ ಹಿಡ್ಕೊಂಡು ಒಂದು ಹತ್ತು ಹನ್ನೆರಡು ಜನನೂ ಅದಾರ. ಅವರು ಎಲ್ಲರೂ ಸಹಿತ ಪ್ರಮುಖ ಆಕಾಂಕ್ಷಿ ಇದ್ದಾಗೂ ಸಹಿತ ಉಮಾಶ್ರೀಗೆ ನಾವು ಟಿಕೆಟ್ ಕೊಡ್ತೇವೆ ಅಂತೇಳಿ ಹೈಕಮಾಂಡ ಎಲ್ಲರೇ ಹಟಕ ಬೆತ್ತಂದ್ರ ಇಲ್ಲಿ ಠೇವಣಿ ನಷ್ಟ ಮಾಡಕ್ಕೆ ತೇರ್ದಾಳ್ದವ್ರು ನಿಂತಾರಂದ ಮೇಲೆ ಭಾಳ ಇದೊಂದು ಮೈನಸ್ ಆಕೈತ್ರಿ ಕಾಂಗ್ರೆಸ್ಗೆ. ಎಚ್ಚೆತ್ತುಕೊಳ್ಳಬೇಕು ಕಾಂಗ್ರೆಸ್ ಕರ್ನಾಟಕ ಹೈಕಮಾಂಡ್. ಇಷ್ಟೆಲ್ಲ ವಿರೋಧಿದ್ದರು, ಹದಿನೈದು ಜನ ಆಕಾಂಕ್ಷಿಗಳ ವಿರೋಧವಿದ್ದರೂ ನಾವು ಉಮಾಶ್ರೀಗೇನೆ ಟಿಕೆಟ್ ಕೊಡ್ತೀವಿ ಅಂದ್ರೆ ಈ ಹಠಕ್ಕೆ ಮಾತ್ರ ಬೆಲೆ ತರಬೇಕಾಕೈತಿ ಕಾಂಗ್ರೆಸ್ ಹೈಕಮಾಂಡ. ಇಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವ ಆಗ್ತೈತಿ. ಕಳೆದ ಹಲವಾರು ಬಾರಿಯಿಂದ ಬಾಗಲಕೋಟೆ ಜಿಲ್ಲೆಯವರಿಗೆ ಟಿಕೆಟ್ ಕೊಡಬೇಕು, ಬಾಗಲಕೋಟೆ ಜಿಲ್ಲೆಯದವರಿಗೆ ಸಮೀಪ ಇರಬೇಕು, ಅಲ್ಲಿದ್ದವರಿಗೆ ಮಾತ್ರ ಟಿಕೆಟ್ ಕೊಡಬೇಕು ಅನ್ನೋದು ಕೂಗು ಬಹಳ ದಿವಸದಿಂದ ಇತ್ರಿ. ಅಲ್ಲಿ ಮಹಿಳಾ ಕೋಟಾ ಅಂತ ಹೇಳಿ ಈ ಮಹಿಳೆಗೆ ಕೊಟ್ಟ ಮೇಲೆ ಅಲ್ಲಿ ಜನ ಈಗ ಆ ಮಹಿಳೆಗೆ ತಿರಸ್ಕಾರ ಮಾಡಾಕತ್ತಾರ. ಜನ ಕೆಲವರು ಮಾತಾಡಕತ್ತಾರ್ರಿ, ಅದ ಮಹಿಳಾ ಕೋಟಾನ ಕೊಡ್ಬೇಕಾದ್ರ ಮತ್ತೊಬ್ಬ ಮಹಿಳೆ ಅದ್ಭುತ ಮಹಿಳೆ ಅದಾಳ, ಅವಳಿಗೆ ಟಿಕೆಟ್ ಕೊಟ್ರ ಇಲ್ಲಿ ತಕ್ಷಣ ಸುಲಭದ ಗೆಲುವು ಅಂತಾರ. ಅವಳು ಯಾರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಬಾಗಲಕೋಟೆದಲ್ಲಿ ಇದ್ಲು, ಮಾಜಿ ಶಾಸಕನ ಪತ್ನಿ ವೀಣಾ ಕಾಶಪ್ಪನವರಂದ್ರ ತೇರದಾಳ ಥೈ ಥೈ ಕುಣಿತೈತ್ರಿ. ತೇರದಾಳದ ಅನೇಕ ಸಾವಿರಾರು ಯುವಕರು ಈಗಾಗಲೇ ಹೈಕಮಾಂಡ್ಗೆ ಫೋನ್ ಮಾಡಿ ವೀಣಾ ಕಾಶಪ್ಪನವರ ಮಹಿಳಾ ಕೋಟಾದಾಗ ನೀವು ಕೊಡ್ಬೇಕಂತೇಳಿ ತೀರ್ಮಾನ ತಗೊಂಡ್ರ ವೀಣಾ ಕಾಶಪ್ಪನವರು ಕೊಡ್ರಿ, ಅವರಿಗೆ ಆರಿಸಿ ತರೋ ಜವಾಬ್ದಾರಿ ನಮದಂತಾರ ಅಲ್ಲಿಯ ಮಹಾಜನತೆ ಮತ್ತು ಕಾರ್ಯಕರ್ತರು. ಈಗ ಅವರ ಘೋಷಣೆ ಏನಿದೆ, ಈಗ ಉಮಾಶ್ರೀ ಹಟಾವ್ ತೇರದಾಳ ಬಚಾವ್. ಎಷ್ಟೊಂದು ತೊಂದರೆ ಆಗಿರ್ಬೇಕ್ರಿ, ಎಷ್ಟು ನೋವಾಗಿರ್ಬೇಕ್ರಿ ಅವರಿಗೆ ಉಮಾಶ್ರೀಯಿಂದ, ಎಷ್ಟು ಡ್ಯಾಮೇಜ್ ಆಗಿರ್ಬೇಕ್ರಿ ಆ ಕ್ಷೇತ್ರಕ್ಕೆ ಉಮಾಶ್ರೀಯಿಂದ. ಇಷ್ಟೊಂದು ಒಕ್ಕರ್ಲಿಂದ ಎಲ್ಲರೂ ವಿರೋಧ ವ್ಯಕ್ತಪಡಿಸಾಕತ್ತಾರಂದ್ರೆ ಅದು ಪಾರ್ಟಿ ವರ್ಕರು, ಕಾರ್ಯಕರ್ತರು. ಯಾವಾಗಲೂ ಕಾಂಗ್ರೆಸ್ ಕಾರ್ಯಕರ್ತರ ಭದ್ರ ಬುನಾದಿ, ಕಾರ್ಯಕರ್ತರು ಏನು ಹೇಳ್ತಾರ ಅದನ್ನು ಕೇಳುವಂಥ ಒಂದು ಪ್ಲಿಂತ್ ಇದ್ದಂಗೆ ಅಂಥೇಳಿ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿ ರಾಜ್ಯ ಕೇಂದ್ರ ನಾಯಕರು ನೀವು ಎಲ್ಲಿ ಹೋದಲ್ಲಿ ಭಾಷಣ ಬಿಗಿತೀರಿ, ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಕಾರ್ಯಕರ್ತರು ಏನು ಹೇಳ್ತಾರ ಅದನ್ನು ಕೇಳ್ತೇವೆ. ಹಂಗಾದ್ರೆ ಕಾರ್ಯಕರ್ತರು ಹೇಳಾಕತ್ತಾರ ಮಹಿಳೆಗೆ ಕೊಡ್ಬೇಕಾತಂದ್ರೆ ವೀಣಾ ಕಾಶಪ್ಪನವ್ರದಾರ ರೇಸ್ನ್ಯಾಗ, ವೀಣಾ ಕಾಶಪ್ಪನವ್ರು ಕೊಟ್ರ ತಕ್ಷಣ ಸುಲಭದ ಗೆಲುವು, ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಭಾರಿ ಅಂತರದಿಂದ ನಾವು ಗೆಲುವು ತಂದು ಕೊಡ್ತೀವಿ ಅಂತ ಹೇಳಾಕತ್ತಾರ. ಅಂದಮೇಲೆ ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ಅವರು ವೀಣಾ ಕಾಶಪ್ಪನವ್ರನ್ನ ತಕ್ಷಣ ಪರಿಗಣನೆ ಮಾಡ್ಬೇಕಲ್ರಿ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ವೀಣಾ ಕಾಶಪ್ಪನವರ ಪ್ರತಿಭಾವಂತ ಪದವೀಧರ ಮಹಿಳೆ, ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡಿದಕ್ಕೆ, ಸಮಾಜ ಸೇವೆ ಮಾಡಿದವಳು, ಈಗಾಗಲೇ ಜಿಲ್ಲಾ ಪಂಚಾಯತ್ ಅಂತ ಕ್ಯಾಬಿನೆಟ್ ದರ್ಜೆಯ ಒಂದು ಸ್ಥಾನ ಹೊಂದಿ ಅಧ್ಯಕ್ಷಳಾಗಿ ಇಡೀ ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಚಿರಪರಿಚಿತಳಾದವಳು. ಲೋಕಸಭೆಗೆ ಐದು ಲಕ್ಷಕ್ಕಿಂತಲೂ ಹೆಚ್ಚು ಮತ ತೆಗೆದುಕೊಂಡವಳು. ಇದೇ ವೀಣಾ ಕಾಶಪ್ಪನವ್ರಿಗೆ ತೇರದಾಳ ಟಿಕೆಟ್ ಕೊಟ್ರ ಕಾಂಗ್ರೆಸ್ಗೆ ಒಂದು ಭರ್ಜರಿ ಜಯ. ಇಲ್ಲಿ ಕಾಂಗ್ರೆಸ್ ಖಾತೆ ತೆರೆಯುವಲ್ಲಿ ಅತ್ಯಧಿಕ ಗೆಲುವಿನ ದಾರಿಯಾಗತ್ತಕ್ಕೆ ವೀಣಾ ಕಾಶಪ್ಪನವ್ರಿಗೆ. ಹಂಗಾದ್ರೆ ಅಲ್ಲಿ ಹತ್ತರಿಂದ ಹದಿನೈದು ಜನ ಏನು ಆಕಾಂಕ್ಷಿಗಳದಾರ, ಎಲ್ಲಾದರೂ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿ ಅವರ ಮಹಿಳೆಯರಿಗೆ ಅದನ್ನು ಮೀಸಲಿಡ್ತೇವೆ, ಮಹಿಳಾ ಕೋಟಾ ಮುಖಾಂತರ ಕೊಡ್ತೇವೆ ಅಂದಾಗ ವೀಣಾ ಕಾಶಪ್ಪನವ್ರನ್ನ ಪರಿಗಣನೆಗೆ ತಗೊಳಕತ್ತಾರ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿ. ಹಂಗಾದ್ರೆ ತೇರದಾಳ ಮತಕ್ಷೇತ್ರದಾಗ ಯಾವ ರೀತಿ ಸ್ಟ್ರೈಕ್ ಮಾಡಾಕತ್ತಾರ ನೋಡ್ರಿ. ಎಷ್ಟು ಕಾರ್ಯಕರ್ತರು ಭುಗಿಲೆದ್ದಾರ, ಎಷ್ಟು ಅಸಮಾಧಾನ ಹೊರಹೊಮ್ಮೆ ಹಾಕಿದಾರ. ಅಲ್ಲಿ ಪ್ರತಿಭಾವಂತರು ವೈದ್ಯರದಾರ, ಪ್ರತಿಭಾವಂತರು ಆಕಾಂಕ್ಷಿಗಳದಾರ. ಹದಿನೈದು ಜನ ಆಕಾಂಕ್ಷಿಗಳನ್ನ ಸಹಿತ ಮೀರಿ ನೀವು ಏನಾದರೂ ಟಿಕೆಟ್ ಕೊಟ್ರ ಠೇವಣಿ ನಷ್ಟ ಮಾಡ್ತಾನಂತಾರ. ಹಂಗಾದ್ರೆ ಅಲ್ಲಿ ಸ್ಥಳೀಯರ ಮಾತೇ ನಡೆಯೋದು, ಸ್ಥಳೀಯರಿಗೆ ಪ್ರಾಶಸ್ತ್ಯ ಕೊಡಬೇಕು, ಮಹಿಳೆಯರಿಗೆ ಕೊಡಬೇಕಾದ್ರೆ ವೀಣಾ ಕಾಶಪ್ಪನವ್ರು ಕೊಡ್ಬೇಕಂತಾರ ಕೆಲವರು ಅವರ ಅಭಿಮಾನಿಗಳು. ಅನೇಕ ಬಾಗಲಕೋಟೆ ಜಿಲ್ಲಾ ಇದ್ದಾಗ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದಾಗ ಇದೇ ತೇರ್ದಾಳಕ್ಕೆ ಮನೆ ಮಾತಾಗಿರುವ ಮನೆಮಗಳಾಗಿರುವ ವೀಣಾ ಕಾಶಪ್ಪನವರ ತಕ್ಷಣ ಅಲ್ಲಿ ಟಿಕೆಟ್ ಘೋಷಣೆ ಮಾಡ್ರ ವಿಧಾನಸಭಾ ಪ್ರವೇಶ ಖಚಿತ ರೀ. ಹಂಗಾದ್ರೆ ವೀಣಾ ಕಾಶಪ್ಪನವರ ಬಗ್ಗೆ ಅಭಿಮಾನಿಗಳು, ವೀಣಾ ಕಾಶಪ್ಪನವರ ಫಾಲೋವರ್ಸ್ಗಳು, ವೀಣಾ ಕಾಶಪ್ಪನವರ ಬಗ್ಗೆ ಏನು ಅಭಿಪ್ರಾಯ ಅದಾವ ನಿಮ್ಮ?
ಕಾಂಗ್ರೆಸ್ ಕಾರ್ಯಕರ್ತರು, ಅಲ್ಲಿಯ ಧುರೀಣರು, ಆಕಾಂಕ್ಷಿಗಳು ಏನು ನಿಮ್ಮ ಅನಿಸಿಕೆ ಅದಾವ ಕಾಕಾನ ಕಡಕ ಚಾನಲ್ಗೆ ತಿಳಿಸ್ತೀರಿ. ವೀಣಾ ಕಾಶಪ್ಪನವರ ಬಾವುಟ ಹಾರ್ಸಾಕ ತಯಾರಾಗಿ ನಿಂತಾಳಂದ್ರ ಜೈ ಅನ್ನೋದು ಅಷ್ಟ ನೀವು ಉಳ್ದೈತಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಉಮಾಶ್ರೀ ಹಟಾವ್, ಉಮಾಶ್ರೀ ಹಟಾವ್, ಬೇಕೇ ಬೇಕು, ಬೇಕೇ ಬೇಕು. ಇವತ್ತಿನ ದಿವಸ ತೇರದಾಳ ಮತಕ್ಷೇತ್ರ ಗೆಲ್ಲಬೇಕಂದ್ರೆ ಲೋಕಲ್ ಟಿಕೆಟ್ ಕೊಡಬೇಕು. ಕಾಂಗ್ರೆಸ್ ಪಕ್ಷ ಎಚ್ಚೆಚ್ಚು ಎಚ್ಚೆತ್ತುಕೊಳ್ಬೇಕು. ಕಾಂಗ್ರೆಸ್ ಪಕ್ಷ ಲೋಕಲ್ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸೋಲು ಖಚಿತ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಇವರಿಗೆ ಇದ್ರ ಮುಖಾಂತರ ಮನವಿ ಮಾಡ್ಕೊಳಕ್ ಇಷ್ಟಪಡ್ತೀನಿ. ಲೋಕಲ್ ಕೊಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ತೇರದಾಳ ಮತಕ್ಷೇತ್ರದಲ್ಲಿ ಗೆಲ್ಲಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಉಮಾಶ್ರೀ ಅವರು ಆರಿಸಿ ಬರೋ ತನಕ ಅಷ್ಟ ಕ್ಷೇತ್ರದಲ್ಲಿ ಇರ್ತಾರೋ, ಆರಿಸಿ ಬಂದ ಮೇಲೆ ಅವರು ಬೆಂಗಳೂರಲ್ಲಿ ಇರ್ತಾರೆ. ಇಲ್ಲಿ ಕಾರ್ಯಕರ್ತರನ್ನ ಗಮನಿಸೋದಿಲ್ಲ, ಮತದಾರರನ್ನ ಗಮನಿಸೋದಿಲ್ಲ, ಯಾವುದೇ ಥರ ಸ್ಪಂದಿಸ ಸ್ಪಂದನೆ ಆಗುವುದಿಲ್ಲ ಅವರಿಂದ. ಆಮೇಲೆ ಅವ್ರನ್ನ ಹುಡ್ಕ್ಯಾಡಕ್ಕೆ ಹೋಗ್ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಆರುನೂರ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಅದಕ್ಕೆ ನಮಗೆ ಲೋಕಲ್ ಅಭ್ಯರ್ಥಿಯನ್ನು ಕೊಟ್ಟರೆ ನಾವು ಗೆಲ್ಲಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಲೋಕಲ್ ಕೊಡಲಿಲ್ಲ ಅಂದರೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೋಲು ಖಚಿತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಕು.
ಕಾರ್ಯಕರ್ತರ ಒಗ್ಗಟ್ಟಿನಿಂದ ಆರಿಸಿಕೊಂಡ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತೆರಡು ಸಾವಿರದ ಎರಡ್ನೂರ ಐವತ್ನಾಲ್ಕು ಮತಗಳಿಂದ ಸೋತರು. ಆದ್ರೂ ನಮ್ಮ ಹೈಕಮಾಂಡ್ ಎಚ್ಚೆತ್ತುಕೊಳ್ಳದೆ ಬೇರೆಯವರಿಗೆ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಈ ಸಲ ಉಮಾಶ್ರೀ ಅವರು ಸೋಲುವುದು ಖಚಿತ. ಉಮಾಶ್ರೀ ಅವರು ಇಲ್ಲಿ ಗೆದ್ದ ನಂತರ ಕಾರ್ಯಕರ್ತರಿಗೆ ತುಂಬಾ ಒಂದು ಅನ್ಯಾಯ ಮಾಡಿದ್ದಾರೆ. ಏನಂತಂದ್ರೆ, ಬಿಜೆಪಿ ಪಕ್ಷದವರು ಸೇರ್ಕೊಂಡು, ಮುಧೋಳದಲ್ಲಿ ಇರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರ ಜೊತೆ ಸೇರ್ಕೊಂಡು ಎಲ್ಲ ಕಾಂಟ್ರಾಕ್ಟರ್ನ ಅವರಿಗೆ ಕೊಟ್ಟರು. ನಮ್ಮ ಬನ್ನಟ್ಟಿಯ ಸ್ಪಿನ್ನಿಂಗ್ ಮಿಲ್, ಸಹಕಾರ ಗಿರಣಿ ಬನ್ನಟ್ಟಿಗೆ ಒಂದು ಕಿರೀಟ ಇದ್ದಂತೆ, ಅದು ನೇಕಾರ ಕಿರೀಟ ಇದ್ದಂತೆ. ಅದಕ್ಕೆ ಲೀಸ್ ಅವಧಿ ಮುಗಿದಿದೆ. ಆ ಲೀಸ್ ಅವಧಿ ವಿಸ್ತರಣೆ ಮಾಡ್ರಿ ಅಥವಾ ಆ ಸಹಕಾರ ಗಿರಣಿ ನಮಗೆ ಆ, ಕೊಡ್ರಿ ಅಂತ ಕೇಳಿದಾಗ, ಸರ್ಕಾರದಿಂದ ಜಾಗವನ್ನು ಮಂಜೂರು ಮಾಡ್ತಂದಾಗ ಉಮಾಶ್ರೀ ಅವರು ಈಗಾಗಲೇ ನನ್ನ ನೇಕಾರ ಎಷ್ಟು ಓಟ್ ಹಾಕಿರೋ ನನಗೆ ಗೊತ್ತೈತಿ, ನೇಕಾರ ನನಗೆ ಯಾರೂ ಓಟ್ ಹಾಕಿಲ್ಲ, ನಾನು ನೇಕಾರ ಓಟಿಂದ ಆರಿಸಿ ಬಂದಿಲ್ಲ ಅಂತಕ್ಕಂಥ ಮನೋಭಾವನೆ ಹೊಂದಿದ್ದಾರೆ. ಅವರು ಇಲ್ಲಿ ಗೆದ್ದ ನಂತರ ಹೋಗಿ ಬೆಂಗಳೂರಲ್ಲಿ ಕೂತ್ಕೋತಾರೆ. ಅದಕ್ಕೆ ಇಲ್ಲಿ ಕಾರ್ಯಕರ್ತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇವತ್ತು ಈ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರೂ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಇದು ಟ್ರಯಲ್ ಮಾತ್ರ, ಅಭಿ ಪಿಕ್ಚರ್ ಬಾಕಿ ಹೈ. ಇದನ್ನ ಗಮನಿಸಿದ್ರೆ ಕೇದಾರ್ ಮತಕ್ಷೇತ್ರದಾದ್ಯಂತ ಉಗ್ರ ಹೋರಾಟ ಮಾಡಿ ಉಮಾಶ್ರೀ ಹಟಾವೋ, ಕಾಂಗ್ರೆಸ್ ಬಚಾವೋ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.